ಹೋಗಿದ್ವಿ. ಇವಾಗ ಹುಡ್ರು ಅವ್ರ ಅಜ್ಜಾರಿ ಹೊತ್ಕೊಂಬಂದನ್ರಿ. ಹೊತ್ಕೊಂಬಂದ್ ಕೇಟ ಅಲ್ಲೇದವ್ರ ಗುಡಿ ತಕ ಹುಡುಗನ ಆಡ್ಸಕ್ ಬಿಟ್ಟನ್ರಿ. ಸಾಲಿಗೆ ಹೋಗಪ್ಪ ಅಂತೇಳಿ ಕಳ್ಸನ್ರಿ. ಅಣ್ಣ ಒಂದ್ ನಾಲ್ಕೈದು ಹುಡ್ರು ಸಣ್ಣ ಹುಡ್ರು ಸಿಕ್ಕವ್ರಿ. ಸಿಕ್ಬಿಟ್ರೆ ಆಟ ಆಡ್ಕೊಂತ ಅವ್ರ ಮನೆ ಮುಂದೆ ಹೋಗ್ಯಾರ್ರಿ. ಅವ್ರ ಮನೆ ಮುಂದೆ ಹೋಗೋಣ ಹಿಡ್ಕೊಂಡ್ ಕೇಟ ಒಳಗೆ ಕರ್ಕೊಂಡೋಗಿ ಅಡಿಗೆ ಮನ್ಯಾಗ ಅದು ಒತ್ಮರಿ ಕೊಯ್ಯುವಂಥದ್ದು ಚಾಕು ಇರ್ತಲ್ಲ, ಅದನ್ನ ತೊಗೊಂಡ್ ಕೇಟ ಹುಡುಗನ ಹೊಟ್ಟೆ ಮ್ಯಾಗ ಕಾಲಿಟ್ಟು ಅದನ್ನ ರುಂಡ ಎಲ್ಲ ಕಡಿ ಮಾಡಿಬಿಟ್ಟನ್ರಿ.
ಸರ್ ಲಗೋ ಟರ್ನ್.
ಕಡಿ ಮಾಡೋಣ ಒಬ್ರು ಯಾರ ಓಣ್ಯಾನೊಳಗ ಬಾಯಿ ಮಾಡಾತ್ತಾರ. ಮತ್ತೆ ಲಬ ಲಬ ಹೋಗೋಣ ಇವರು ಓಡಿ ಬಂದಾರ. ಏನಾಯ್ತಂತ ಅಂದ್ರೆ ಮತ್ತೆ ಎಂತಿ ಬಡಿದ್ನಲ್ಲ, ಎಂತಿನ ಜೋಡಿ ಗುದ್ದಾಡ್ತಾರ ಅಂತೇಳಿ ಬಿಡ್ಸಾಕ ಹೋಗೋಗತ್ತ ಹೋಗ್ಯಾರ. ಅದು ಆಸೆಯಾಗ ಹುಡುಗ ಏನು ಕೋದು ಇಟ್ಟು ಇಟ್ಟಾನಂತ್ರಿ. ಇಟ್ಟು ಬಿಟ್ಟನ ಅಜ್ಜ ಏನ ಮೊಮ್ಮಗ ಹೊತ್ಕೊಂಡು ಅಜ್ಜ ಹೋಗ್ಯಾನಲ್ರಿ. ಅವನ ಬಂದ್ ಕೇಟ ಎಂತಿ ಬಡಿಯಾತನ ಅಂತ ಹೇಳಿ ಕೇಟ ಬಿಡ್ ನೋಡಾಕ ಹೋಗ್ಯಾನ್ರಿ.
ನೋಡಕ್ ಬಂದ.
ಅದು ಮೊಮ್ಮಗನ ಆಗೈತ್ರಿ. ಅಯ್ಯೋ ನನ್ನ ಮೊಮ್ಮಗನ ಜೀವ ಕೊಂದಿಲ್ಲ ಅಂತೇಳಿ ಅದು ಬಬ್ಬರಿಸನಲ್ರಿ.
ಹ್ಮ್
ಇಡೀ ಊರ ಎಲ್ಲರಿಗೆ ಫೋನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲದು ಇದು ಮಾಡಿಬಿಟ್ಟಾರೆ. ಮತ್ತೆ ಅವನು ಕಟ್ಟಿ ಹಾಕಿದ್ವಿ ನಾವು.
ಹ್ಮ್
ಕಟ್ಟಿ ಹಾಕಿದ್ವಿ, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ. ಆದ್ರೆ ಮತ್ತೆ ಯಾರೋ ಸ್ಟೇಷನ್ಗೆ ಫೋನ್ ಮಾಡಿದ್ರು. ಸ್ಟೇಷನ್ಗೆ ಫೋನ್ ಮಾಡಿಬಿಟ್ಟು ನಾ ಮತ್ತೆ ಅವನ್ನೆಲ್ಲ ಸುಡ್ಬಾಡ್ರಿ, ಅವ್ರು ನಾವೇನು ತೀರ್ಮಾನ ಮಾಡ್ತೀವಿ ಅದನ್ನ ಮಾಡ್ತೀವಿ, ನೀವು ಕೈ ಕಟ್ಟಿ ಅಲ್ಲೇ ಹಾಕಿದ್ವಿ ಅವ್ನ. ಮತ್ತೆ ನಾವು ಸುಡ್ಬೇಕಂತ ಮಾಡಿದ್ರು, ಬ್ಯಾಡ ಅಂತೇಳಿ ಅಂತಂದ್ರೆ ಬಿಟ್ಟಿವ್ರಿ ನಾವು.
ಇಂಥವ್ರಿಗೆ ಎಂತ ಶಿಕ್ಷೆ ಆಗ್ಬೇಕಂತೀರಿ?
ಮನ್ಯಾಗ ಒಬ್ಬರೇ ಇದ್ನು?
ಇಂಥವ್ರಿಗೆ ಅಂತದಂದ್ರೆ ಅಲ್ಲೇ ಜೀವದ ಮ್ಯಾಗನ ನಾವು ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ.
ಜೀವಾವಧಿ ಜೀವ ಶಿಕ್ಷೆ ಆಗ್ಬೇಕ್ರಿ, ಜೀವ ಶಿಕ್ಷಣ ಆಗ್ಬೇಕ್ರಿ. ಅವ ಹೆಂಗ ಸಿಟ್ಟಿತ್ತ
ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ನಾವು, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ.
ಒಬ್ಬೊಬ್ರು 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 ಒಬ್ಬೊಬ್ರು.
ಆದ್ರೆ ಮತ್ತೆ ಅವರು ಪೊಲೀಸರು ಪಿ ಎಸ್ I ಬಂದು ಈ- ಈ ತರ ಎಲ್ಲ ಮಾಡೋದು ಬೇಡ, ನಮ್ಮನ್ನ ಇದು ಮಾಡಕ್ ಹೋಗ್ಬೇಡ್ರಿ, ನಾವೆಲ್ಲ ಅವ್ ಏನು ಶಿಕ್ಷೆ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿದ್ವು ಅಂತಂದ್ರಿ ಅವರು. ಇವನ್ ಜೀವ ಇವನು ಉಳ್ಸಬಾರ್ದ್ರಿ, ತೊಗೊಂಡೋದ್ರು ಬಡದು ಪಡೋದು ಏನೂ ಇಲ್ರಿ.
ಆ ಟೈಮ್ನಾಗ ಮನ್ಯಾಗ
ಇವನ್ ಜೀವ ಅದ ಶಿಕ್ಷೆ ಮಾಡ್ಬೇಕ್ರಿ, ಇವ್ನು ಒಟ್ಟ ಕಲಾಸ್ ಮಾಡ್ಬೇಕ್ರಿ.
ಅಲ್ಲ, ಈ
ಸಣ್ಣ ಹುಡುಗ ಏನ್ ಮಾಡಿತ್ರಿ? ಇನ್ನ ದೊಡ್ಡ ದೊಡ್ಡವ್ರು ಆದ್ರ ನಮ್ ನಿಮ್ಮವ್ರ ಆದ್ರ ಏನಾರ ಮಾಡ್ಬೋದ್ರಿ. ಸಣ್ಣ ಮಕ್ಳು ಹಂಗ ನೋಡಿ ಸಾಲಿಗೆ ಹೋಗುವಾಗನ ಒಳಗ್ ಕರ್ಕೊಂಡು ಹಿಂಗ್ ಮಾಡ್ಕನ್ರಿ, ಏನ್ ಮಾಡ್ಬೇಕ್ರಿ?
ಮನ್ಯಾಗ ಯಾರು ಇದ್ದಿರ್ಲಿಲ್ಲ ಸರ್ ಅವನು?
ಅವ್ರ ಮನ್ಯಾಗ ಯಾರು ಇಲ್ರಿ. ಅಂದ್ರ ಅವ್ರ ತಂದೆ ತಾಯಿ ಅದಾರಂತ್ರಿ. ಯಾರ ಅವ್ರು ಕೊಲೆ ಮಾಡೋ ತಂದೆ ತಾಯಿ ಅಲ್ಲೇ ಇದ್ರಂತ್ರಿ.
ಕೊಲೆ ಮಾಡ್ದವನ್ ತಂದೆ ತಾಯಿ.
ಅಂಡಿ ಕಸ ಏನ ಹಾ ತಂದೆ ತಾಯಿ ಇದ್ರಂತ್ರಿ.
ಅವನ ತಂದೆ ತಾಯಿ ಇದ್ರು.
ಅವ್ರು ಹೊರಗೆ ಹೋಗ್ಯಾರ, ಬೇರೆ ಮನ್ಯಾಗ ಅದಾರಿ. ಈ ಕಟ್ಟಿಂದ ಒಬ್ರು ಯಾರೋ ಓಣ್ಯಾಗ ಬಂದ್ ಕೇಟ ಹೋಗ್ಕೊಂಡ್ ನೋಡಿ ಕೇಟ ಎಲ್ಲಾರು ಜನ ಕೂಡಿ ಕೇಟ ಹಿಂಗ್ ಆಗೈತೆ ಅಂತೇಳಿ ಅವ್ರಿಗೆ ಫೋನ್ ಮಾಡಿ ಕರೆಸ್ಯಾರ.
ಇಲ್ಲಿಗೆ ಅವರು ಮಾರುತಿ ಅವ್ರ ಮಿಸಸ್ಸು ಮತ್ತು ಅವ್ರು ಯಾರೋ ಅಕ್ಕ ತಂಗಿ ಆಗ್ಬೇಕಂದ್ರೆ ಹೆಂಗದು?
ಯಾರು
ಈ ಕೊಲೆ ಮಾಡ್ದವನ್ ತಮ್ಮನ್ನೇ.
ಅಣ್ಣ ಅಕ್ಕ ತಂಗಿರಿ ಅವರು.
ಹೆಂಗ್ರಿ? ಯಾವ ಥರ ಹೇಳ್ರಿ, ಯಾವ ಥರ ಅವ್ರ ಅಕ್ಕ ತಂಗಿ ಇಬ್ರು ಹೆಣ್ಮಕ್ಳು ಹೇಳಿದ್ರಲ್ಲ, ಅವ್ರ ಅಜ್ಜ
ಇಲ್ಲ,
ಹಾ, ಹೇಳ್.
ಹೇಳಿದ್ನಲ್ಲ.
ಅವ್ನ್ ಗೊತ್ತ ಇದು.
ಕೊಲೆ ಮಾಡ್ದವನ ತಂಗಿ ಏನ್ತ್ರಿ, ಮಾರುತಿನ ಹೆಂಡ್ತಿ ಅಕ್ಕ ತಂಗಿ.
ಅಲ್ಲ, ಈ ಈ ರೀತಿ ಅಣ್ಣ ತಮ್ಮನ ಮಧ್ಯೆ ಒಂದ್ ಮಗುವಿನ ಜೀವ.
ಹ್ಮ್.
ಹಾ, ಮಗುನ್ ಜೀವ ತೆಗಿಬಾರ್ದಿತ್ರಿ. ನಮಗ್ ಬಂದು ಇದು ಮಾಡಿದ್ರ ಏನ್ರ ಒಂದ್ ಇದು ಮಾಡ್ತಿದ್ರಿ. ಆ ಸಣ್ಣ ಹುಡುಗನ ಹೋದ್ರಲ್ಲ, ಅದಕ್ಕ ಆ ಶಿಕ್ಷೆ ಅವನ್ನ ಉಳಿಸ್ಬಾರ್ದು ಅಂತೇಳಿ ನಾವು ಇದು ಮಾಡ್ತೇವ್ರಿ. ಉಳ್ಸಬಾರ್ದ್ರಿ ಅವನ್ನ.